ಹ್ಮ್ ಏನಪ್ಪ ಮೊನ್ನೆ ಬಸ್ಸಾಗಿ ಫೋನ್ ಮಾಡಿದ್ ನನಗ.
ಹೊಂಟಾರ್ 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 ಹೊಂಟಾರ್. ಹ್ಮ್ ವಾವ್, ಅದ್ಭುತ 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 ಅದ್ಭುತ
ಸರ್ದಿ ಎಲ್ಲಿ ನಿಮಗೆ ಬರ್ರಿ. ಫೋನ್ ಎತ್ತ ಎತ್ತಬೇಕಲ್ಲ ನೀನು, ಮುಂಡ ಮುಚ್ಕೊಂಡು ಫೋನ್ ಎಲ್ಲಿ ಇಡ್ತಿ?
ಅದ್ಭುತ ಅದ್ಭುತ ಅದ್ಭುತ. ಇಲ್ರಿ ಸದ್ ಎಲ್ಲಿ ಕೊಡ್ತಾರ ಮುಂದೋಗಿ ನೀರು?
ಇಲ್ಲಿ ಮುಂದೆ ಕೊಡ್ತದೆ ಈ ಕಡೆ. ಇದು ಈ ಕಡೆ ಬರ್ತದ, ಇದು ಈ ಕಡೆ ಬಂದು ಹಿಂಗ್ ಮುಂದೆ ಕೊಡ್ತದ.
ಹಾ ಹಾ
ಇಲ್ಲೇ ಕುಡಿ ಜಾಗ ಇದು.
ಓ, ಅದಕ್ಕೆ ಇರ್ತಾನ ಹಚ್ಚಾರ ನೋಡ್ ಹಡ.
ಹ್ಮ್.
ಹೋರಿ ಅವು ಚೇ ಹೋಗ್ಯಾವರು. ನಿಮ್ಮ ದೋಸ್ತ ಹೊಂಟ ದೋಸ್ತ್ ಒಂಟಿ ಒಂಟಿ ರಜೆ ಹೊಂಟ್ರ ಬಾಯಿಲೆ. ಒಂಟೆಪ್ಪ ಒಂಟೆಪ್ಪ ಹೊಂಟಾರ ಒಂಟೆಪ್ಪ. ಲ ಲ ಲ ಲ ಲ. ಬಾದ್ ಮೇ ಸಫರ್ ಕರ್ನೆ ಬಾದ್ ಮೇ ಒಂದು ಸಫರ್ ಮಾಡಮ್ಮ ತಾವೆಲ್ಲ. ಒಂಟಿಯ ಒಂಟಿ. ಹಾಂ, ಅದ್ರ ಮ್ಯಾಗ ಕೊಡಂಬರಿ ಈಗ ಜಳಕ ಮಾಡಿ ಶಿಸ್ತು ರೆಡಿಯಾಗಿ ಆಮೇಲೆ ಕೊಡಮಂತ.
ಫೋಟೋ ತೊಕೊಂಬಾರ.
ಹಾಂ, ಆಮೇಲೆ
ಪ್ರಯಾಗರಾಜಕ್ಕೆ ಸುಸ್ವಾಗತ ಸುಸ್ವಾಗತ.
ನೋಡಿ ನಮ್ಮ ಬಿದ್ನೂರು ಮುತ್ತೆಯವರು ಸ್ವಾಗತ ಕೋರಾಕತ್ತಾರ.
ಈ ಸಲ ನಾವು ಕಾಶಿಂದ ಪ್ರಯಾಗರಾಜಕ್ಕೆ ಬಂದಿದ್ದೇವೆ. ಪ್ರಯಾಗರಾಜ ಎಲ್ಲ ಪ್ಲೇಸ್ ನೋಡಿ ನಾವು ಮತ್ತೆ ಹೋಗಪ್ಪ ಇಲ್ಲಿ ಮಹಾಕುಂಭಮೇಳ ಜಾಗದಲ್ಲಿ ಬಹಳ ಪವಿತ್ರ ಗಂಗಾ ಯಮುನಾ ಸರಸ್ವತಿ ಮೂರು ನದಿ ಏನಪ್ಪ ಅಂದ್ರೆ ಕೂಡ್ಯಾವ ಇಲ್ಲಿ.
ಕುಂಭಮೇಳ. ಹಾ, ಎಸ್ ಎಸ್
ಇಲ್ಲಿ ಜಳಕ ಮಾಡಿದ ಜನ ಪಾವನ ಆಗ್ತದ.
ಎಸ್ ಎಸ್
ಜನ ಪಾವನ ಹೆಂಗಾಗ್ತದ? ಮನಸ್ಸು ಸ್ವಚ್ಛ ಬೇಕಂಬಲ್ಲ ಮೊದಲು ಮೂಲತಃ ಮನಸ್ಸು ಸ್ವಚ್ಛಿಂದ ಜಳಕ ಮಾಡ್ದ ಜನ ಪಾವನ ಆಗ್ತದ.
ಹಾ
ಎಲ್ಲರೂ ಭಕ್ತರು ಪ್ರತಿಯೊಬ್ಬರು ಜಳಕ ಮಾಡ್ಬೇಕು, ಮಿಸ್ ಆಗಬಾರ್ದು.
ಎಸ್
ಯಾರು ಶಾಂತಿ ಸಮಾನ ಕಾಪಾಡ್ಬೇಕು ಎಲ್ಲರೂ.
ಹೌದು.
ಜಗಳ ಪಗಳ ಜುಟ್ ನಮ್ಮ ಕನಸು ಮನಸ್ಸು ಇರಬಾರ್ದು. ಓಂ ನಮಃ ಶಿವಾಯ.
ಹಾ ಹಾ ಹೊಂಟ ನೋಡ್ರಿ ನಿಮ್ಮ ದೋಸ್ತ. ಒಂಟೆಪ್ಪ ಒಂಟೆಪ್ಪ ಹೊಂಟ್ರ ಒಂಟೆಪ್ಪ.
ಮಾನೆ ಬಂದಿದ್ನಲ್ಲ ಮಗ.
ಇಲ್ಲೇ ನೋಡ್ರಪ್ಪ ಮಹಾಕುಂಭಮೇಳ ಜರುಗಂತ ಸ್ಥಳ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮ. ಈಗ ನೆಕ್ಸ್ಟ್ ನದಿಯೊಳಗೆ ಹೋಗಿ ಅಲ್ಲಿ ಸ್ನಾನ ಮಾಡುವಂಥದ್ದು. ಸೊ ಅವಾಗ ಕೋಟ್ಯಾನುಗಟ್ಟಲೆ ಕ್ರೌಡ್ ಜಾಸ್ತಿ ಇತ್ತು, ಈಗ ಜನಗಳು ಕಮ್ಮಿ. ನೋಡ್ರಿ ಇಲ್ಲಿ ಎಷ್ಟು ಬಡದಾಡತಾವ ಬೋಟ್ನ್ಯಾಗ, ಅಲ್ಲಿ ನೀವು ಬರ್ರಿ ನೀವು ಬರ್ರಿ ನೀವು ಬರ್ರಿ ಅಂತೇಳಿ.
ಬಕ್ರಯ್ಯ ಚೂಡೆ ಕಡ ಓಯ್ ಒಲಿ. ಹಾ ಮತ್ತೆ ನೋಡ್ರಿ. ನಡ್ರಿ ಪಾಯ್ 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 ನಡ್ರಿ ನನ್ನ.
ಜಯ ಗುರುದೇವ್.
ಜಯ ಗುರುದೇವ್.
ಬಂದಾಗ ದೇವ್ರಿಗೆ ಹೋಗಿ ನೋಡ್ಬೇಕು ಏನಾಗ್ಯದ.
ಓಹೋ, ಡಿಕ್ಕಿ ಹೊಡೆದು ಹೊಡೆದು ಹೊಡೆದ್ರು, ಡಿಕ್ಕಿ ಹೊಡೆದು ಡಿಕ್ಕಿ ಹೊಡೆದು ಡಿಕ್ಕಿ ಹೊಡೆದು. ಒಗ್ಗೋ ಒಗ್ಗೋ ಮಾರಾಯ.
नहीं ना।
ಓ ಹುಟ್ಟ ಐಸ.
ಹೆಣ್ಮಕ್ಳು ಹೇಳ್ರಿ.
ಈ ಸಂಜೆಗೆ ಹೆಂಗೆ ಹೋಗ್ತಾರ ಇವರು?
ಹಾ
ಈ ಸಂಜೆಗೆ ಎಕಡೆ ಹೋಗ್ತಾರ ಅಂದಿವ್ರು?
ಹೋಗ್ತಾರೆ, ಅಲ್ಲೇ ಬಾರ್ ಮಾಡ್ತಾರೆ.
ಅಲ್ಲ, ಎದರಲ್ಲಿ ಬೋಟ್ ಅವ, ಹೆಂಗೆ ಹೋಗ್ತಾರ ಅವ್ರು?
ಇಲ್ಲ ಹೊಳಸ್ತಾ ನೋಡ್ರಿ ಈಗ ಹೆಂಗ್ ಹೊಳಸ್ತಾ ನೋಡ್ರಿ, ಬರೀ ಕುಂತಲೆ.
ಓ
एक जगह लगे ना, कहाँ लगे कल्लू घाट में।
ಹೆಂಗೆ ಕಾಣ್ತಾನೆ ಈಗ?
ಬಂದು ನಾವೇನಪ್ಪ ಇಸ್ ಸಿಂಧಿಗೆ ಬೇಡಿದ್ವಿ ಕೊಡಲಾಗ್ಯಾರ ಅಂತೇಳಿ ನೀವು ಎಲ್ಲ ಯಾರ ಕೊಡಂಗ ಮಾಡ್ರಿ ಕೇಳ್ಬೇಕು. ಇಲ್ಲ ಸಿಂದಿಗೆ ಕೊಡಂಗ್ ಮಾಡ್ರಿ ಅಂತ ಕೇಳ್ರಿ, ಹೇಳ್ತಾರೆ ನಮ್ಗೆ.
ಬೇಡ.
ನೀರು ಒಯ್ದು ಅಭಿಷೇಕ ಮಾಡಿಸ್ರಿ ದೇವ್ರುಗಳಿಗೆ. ನಿಮ್ಮ ಊರ್ ದೇವ್ರಿದ್ರು ಕೂಡ ಜಾಗ್ರತ ಹೌದಲ್ಲ?
ಬಾಟ್ಲಿ ಇಲ್ಲ ಇವ್ರು ತಂದ್ರಿ ಯಾರ ಇದು
ವಾವ್.
ಹೊರ ಕೂಡ ಏಳು ಗುಣ ಆತವ.
ಹಾ
ಅದೇ ನಿಮ್ದೇ ರೀ, ನಮ್ದಲ್ರಿ. ತಂದೆ ಹೆಣ್ಮಕ್ಳು ಆದ್ರಿ. ಯಾ ಎಲ್ಲ ಅದು ಮಾಡ್ತಾರೆ ಅವ್ರ ಸಂಸ್ಥೆ ನಾವೇನು.
ಅಂಬರೀಷ.
ಓ ಈ ಕಡೆ ನೋಡ್ರಿ.
ಹ್ಮ್ ಓ
ಅದು ಕಾಸೆ ನೀ ಏನ್ ಬರ್ತ ಕಾಪಿ ನನಗೆ.
ನೋಡು, ದಾರಿ ಹೆಂಗ್ ಮಾಡ್ಕೊಂಡು ಪಟ್ಟ ಅದಕ್ಕೆ ಕುರ್ಸಲೆ ಕಾಕ ಬಾರಿ ಹೆಣ
ಹ್ಮ್ ಹ್ಮ್ ಕಾಶಿ ಬಂದ್ವಿ ಎಲ್ಲಿ ಗಂಗಾನದಿ ಮಿಸ್ ನೀನು. ನಿನ್ನ ನಾವು ಕೂತೀವಿ ನೋಡಿ ನದಿಗೆ ಈಗ.
ಹೊಂಟ್ರೋಣಪ್ಪ ಲೈನ್ ಕೈಗೆ.
ಹ್ಮ್ ಏನಪ್ಪ ಮೊನ್ನೆ ಬಸ್ಸಾಗಿ ಫೋನ್ ಮಾಡಿದ್ ನನಗ, ಆರಾಮಿದ್ದೀರೇನ್ರಿ ಅತ್ತೆ ಮಾತಾಡ್ದ ಆರಾಮಿಲ್ಲಪ್ಪ.
ಮಹಾಕುಂಭ ಮೇಳ ಬಿರ್ಸಿ ಆಗಿದಿಲ್ಲ, ಹರ್ಸಡಾಗಿಲ್ರಿ ಇದು.
ಏಯ್ ಅವಾಗ ಬಂದ್ರ ಜಾಗ ಸಿಕ್ಕಿಲ್ಲ, ಬಾಳ ಹೈರಾಣದ್ರಿ ಅದು.
ಏ ಜಾಗ ಸಿಕ್ಕಿಲ್ಲ ಭಯಂಕರ ಅಣ್ಣ.
ಸುಮ್ಮನೆ ಬರ್ಬಾರ್ದು ಈಗ ಯಾಕೆ ನಮ್ಮ
ಹಾ ಇದು ನೀವು ಹಾ ಈಗ ಎಷ್ಟು ಮಾ ಹೈರಾಣದ ಮಂದಿ ನೋಡಿ ಹೆಂಗೆ ಜಾಗ ಅದ.
ಈಗ ಏ ಈಗ ಯಾಕ?
ಬ್ಯಾಲೆನ್ಸ್ ಬ್ಯಾಲೆನ್ಸ್ ಬ್ಯಾಲೆನ್ಸ್
ಈ ಕಡೆ ಜರ್ ನಾವು ವಜನ್ ಆಗಿವ್ರಿ.
ಹೋಗಿ ಮೊದಲೇ
ಹಾ ಬಸ್ ಹಾ ಬಸ್ ಹಾ ಓಕೆ.
ಹಾ ಹಾ
ಬಸ್.
ಅದು ವಜನ ನನಗೆ ಕ್ಯಾರಿ ಮಾಡೋಕ್ಕಾಗಲ್ಲ ಅದು.
ಹೌದು, ಬೆಲೆ.
ನೋಡಿ ಇಷ್ಟೆಲ್ಲ ಬೇಕಾರೆ ಭಾಳ.
ನಾನೇ ಕೂತ್ ಹೊಂಟೀವಿ ನೀರಾಗ. ಇಲ್ಲಿ ಬಂದಿವಿ.
ಇದು ಪ್ರಯಾಗಕ್ಕೆ ಬಂದೀವಿ. ಇಲ್ಲೆಲ್ಲ ಮಂದಿ ಜಳಕಕ್ಕೆ ಕರ್ಕೊಂಡು ಹೋಗ್ತೀವಿ ಬಂದು. ಹ್ಮ್ ನೀವು ಬರ್ತೀನಿ ಬರಲಿಲ್ಲಪ್ಪ. ಏಯ್ ಕರೆ ಸುಳ್ಳು ಹೇಳ್ಬಾರ್ದು ನೀನು.
ಹೊಂಟಾರ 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 ಹೊಂಟಾರ್. ಹ್ಮ್ ವಾವ್, ಅದ್ಭುತ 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 ಅದ್ಭುತ
ಕರ್ದಿ ಇಲ್ಲಿ ನೀವು ಬರ್ರಿ. ಫೋನ್ ಎತ್ತ ಎತ್ತಬೇಕಲ್ಲಿ ನೀನು ಮುಂಡ ಮುಚ್ಕೊಂಡು ಫೋನ್ ಎಲ್ಲಿ ಇಡ್ತೀರ?
ಅದ್ಭುತ ಅದ್ಭುತ ಅದ್ಭುತ.
ಫೋನ್ ಹಚ್ಚಿ ಮೊನ್ನೆ ಮೊನ್ನೆ
ಖತರ್ನಾಕ್ ಬಂದ. ವಾ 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 ವಾ.
ಕೇಳಿ ನಿಮಗೆ.
ಹ್ಮ್
ಹೊಳೆ ಹೆಂಗದ?
ಹಾ, ಬಂದ್ರೆ ಬರ್ತಿದ್ವಿ ಬೇಕಾದ್ರೆ.
ಹಾ ಹಾ,
ಭಾಳ ಚಂದ ಇತ್ತು ನಮ್ಗ. ನಿನ್ ಸಲಕ್ಕೆ ಭಾಳ ಆಸಕ್ತಿ ಇತ್ತು.
ಕಲ್ಲೇ ನಮ್ಮ ಟೀಮ್ಗ ಒಂದು ಟೀಮ್ ಅಲ್ಲಿ ಹೊಂಟದ.
ಫ್ರೀ ಕರ್ಕೊಂಡು ಹೋಗ್ತಿದ್ದೇವೆ ನಾವು, ರೊಕ್ಕಿಲ್ಲ ಏನಿಲ್ಲ.
ಟೀಮೇ ಬೇಕಾದಲ್ರಿಪ್ಪ ನಿಮ್ಗೆ.
ವಾವ್.
ಮತ್ತೊಬ್ರಿಗೆ ಕರ್ಕೊಂಡ್ ಕರ್ಕೊಂಬಂದು ಇಲ್ಲ, ರೊಕ್ಕ ಫ್ರೀ ಕರ್ಕೊಂಬಂದಿವಿ ಒಬ್ರಿಗೆ ಅಡಿಗೆ ಮಾಡೋರ್ ಸಲುವಾಗಿ.
ಆಮೇಲೆ ನೋಡಕ್ ಹೋಗ್ತಾನೆ ನೋಡ್ತಾರೆ. ಆಮೇಲೆ
ಅದ್ ಏನಿಲ್ಲ, ಒಂದ್ ಅಡಿಗೆ ಎಲ್ಲಕ್ಕೇನೋ ಒಂದ್ ಎರಡ್ ಮೂರ್ ಸಲ ಉಪ್ಪಿಟ್ಟು ಅದು ಮಾಡೋದಿತ್ತ,
ಹ್ಮ್ ಹ್ಮ್
ಕರ್ಕೊಂಡ್ ಬಂದ್ವಿ. ನೀನೇ ಬರ್ತಿದ್ದಿಲ್ಲ, ಹೇಳಿದ್ನ ನಿಮ್ಗೆ ಬರ್ರಿ ಅಂತ. ಫೋನ್ ಹಚ್ಚಿದೆ ನಿನ್ಗೆ ಎರಡು ಸಲ ಫೋನ್ ಕಾಲ್ ನೋಡಿ ನೀನು ಹೋಗೋದು ನಾಳೆಗೆ ಹೋಗ್ತೀವಿ ಅನ್ನೋದ್ರಾಗ ಹೇಳದೆ ಫೋನೇ ಎತ್ತಲಿಲ್ಲ ನೀನು. ಟಿಕೆಟ್ ಎಲ್ಲ ರೆಡಿ ಇದ್ದು ಸುಮ್ ಬಂದ್ಬಿಡೋದು ನೀ ಏನಿಲ್ಲ.
ಸುಮ್ಮನೆ ಅಲ್ಲಿಂದ ಮ್ಯಾಲ ನೋಡಿದ್ರೆ ಟಿಕೆ ಸಮುದ್ರ.
ಹಾ, ಮ್ಯಾಲ ನೋಡಿ ಗಿಟ ಕಾಣೋದು ಕೆಳ ಪೂರ ಆಳದು ತ್ರಿವೇಣಿ ಸಂಗಮ.
ನಮ್ದು ಇತ್ತು, ಎಲ್ಲ ಇತ್ತು. ಫ್ರೀ ಕರ್ಕೊಂಡ್ ಬಂದ್ಬಿಡ್ತಿದ್ದೆ ನಿನ್ಗೆ, ಭಾಳ ಚಲೋ ಆಗ್ತಿತ್ತು.
ಈ ಎಷ್ಟು ಕಲ್ಲು ನಡು ಹೋಗ್ತಾರೆ ಹೆಂಗ್ರಿ ಇವ್ರು?
ನೀ ನೀನೇ ಬರ್ಲಿಲ್ಲ ನೋಡು.
ಆ ದಂಡಿಗೆ ಹೋಗ್ತಾರೆ ಜಳಕಕ್ಕೆ, ಅಚ್ಚಾಕ ಜಳಕ ಮಾಡ್ಬೇಕು.
ಅಕ್ಕಡ ದಂಡಿಗೆ ಹೋಗ್ಬೇಕ್ರೆ? ಅಬಾ ಬಾ ಬಾ ಬಾ.
ಹ್ಮ್ ಹ್ಮ್ ಹೌದು, ಎಲ್ಲ ನೋಡಿ
ಇಲ್ಲೇ ನಡು ಇಲ್ಲೇ ಗ್ಯಾಂಗ್ ಮಾಡ್ಯಾರ. ಇಲ್ಲೇನು ಅಲ್ಲಿ ಜಳಕಕ್ಕೆ ಸಪ್ರೇಟ್ ಮಾಡ್ರಿ ಏನ?
ನಾನು ಕದೆಲ್ಲ ಯಾಕೋ ಅದು ನಡುಗಡ್ಡೆ ಕಾಣತ್ತದ ಪೂರ ಅಲ್ಲಿ.
ಹಾ, ಅಲ್ಲಿ ಏನೋ ಮಾಡ್ಯಾರ ಅಂತ ಅನಸ್ತದ.
ಹ್ಮ್
ಚಂದನ್ ಬೇರೆ ಇರ್ತಾವ, ಡೊಂಕ್ ಬೇರೆ ಇರ್ತಾವ. ಬರ್ರಿ ಊರಿಗೆ ಬರ್ರಿ, ನಾವು ಬರ್ತೇನೆ ನಾಳೆ ಇಪ್ಪತ್ತನೇ ತಾರೀಕು ಬರ್ತೇನೆ. ಹ್ಮ್ ಹಾ ಅಂತವು ನೀವ್ ಹೆಂಗಿರ್ತಾವ ನಿಮ್ಮ ಅದು ಅದು ತಿನ್ನಿ ಬಿಳಿ ರುದ್ರಾಕ್ಷಿ ಇರ್ತಾವ, ಅವ್ ಸ್ಫಟಿಕ
ಹ್ಮ್
ಬರ್ಬಾರ್ದು ನೋಡ್ರಿ, ನೀರಾಗಿ ಈಶಾಡ್ತಾವ ನೋಡಿ ಅವು ಹುಬ್ಳಿ.
ಸಿಂಗಲ್ ಕ್ಯೂ ಅಲ್ಲ ಅವು ಹಂಗೆ ಅವ್ರ ನೀರಾಗ.
ರುದ್ರಾಕ್ಷಿ ಅದು.
ಬಹುಶಃ ಇಲ್ಲೇ ಏನೋ ಜಳಕಕ್ಕೆ ಇದ್ದಂಗ ಅದ, ಅಲ್ಲಿ ಏನೋ ಮಾಡ್ಯಾರ ಅಡಿಗೆ.
ನಾನು ಅದೇನು ಸಾಕತ್ತ ಒಟ್ಟು ಹಾಕೊಂಡ ಬೋಟ್ ಓದ್ಕಂತೀನಿ.
ಹಾ,
ಓ, ಇವ ಮಾರ್ಲಕ್ ತೊಗೊಂಡ್ರನ್ರಿ ಇವ ಅಲ್ಲಿಗ. ಅಬಾ ಬಾ ಬಾ.
ಎಲ್ಲ ಇಲ್ಲೇ ಜಾತ್ರೆ ರೀ.
ಹೇಳು. ಏ ಕಾಕ, ಆಮೇಲೆ ತಗೋತೀವೋ, ಜಳಕ ಮಾಡಿ ಹೊಡಿತೀವಿ ಫಸ್ಟ್.
ಇಲ್ಲಿ ನೋಡಿ ತಿಲಾಕತ್ತ ನೋಡ್ರಿ ಈಗ.
ಓ ಕ್ಯೂಕ್ರೇ.
ಹಲೋ, ಹಾ, ಪ್ರಯಾಗ್ರಾಜ್ ಪ್ರಯಾಗ್ರಾಜ್
ಓ ಹಿಂಗೆ ಒಗಟ್ಲಿಕ್ಕ.
ನೋಡ್ರಿ, ಬಿಳಿ ಪರ್ವಳದ ಇದು.
ಪ್ರಯಾಗ್ರಾಜ್.
<laughs>
ಹಲೋ ಹಲೋ, ಹಾ, ನಮಸ್ ಸಮುದ್ರ ಸಮುದ್ರ
ಹಾ.
ಸಮುದ್ರ ಸಮುದ್ರ ನೀರು, ಗಂಗಾ ನದಿ, ಗಂಗಾ ನದಿ, ಯಮುನಾ ನದಿ, ಸರಸ್ವತಿ,
ನೀರು, ಗಂಗಾ ನದಿ. ಹಾ, ಗಂಗಾ ನದಿ. ಹಾ, ಗಂಗಾ
ಯಮುನಾ ಸರಸ್ವತಿ
ಗಂಗಾ ಯಮುನಾ ಸರಸ್ವತಿ
ಮೂರು ಮೂರು ಕೂಡ್ಯಾವ.
ನೀರ್ ತಿಳಿ ಆಗ್ಯಾವ ನೋಡು ಬಸ್.
ಹಾಂ, ತಿಳಿಯಾಗ್ಯಾವ. ಅವು ಭಯಂಕರ
ಗಂಗಾ
ನೀರ್ ತಿಳಿಯಾಗ್ಯಾವ.
ಕಲಕಿದ್ದು ತಿಳಿಯಾಗ್ಯಾವ್ರಿ, ತಿಳಿಯಾಗ್ಯಾವ್ರಿ.
ಗಂಗಾ ಯಮುನಾ ಸರಸ್ವತಿ.
ಅದೇ ಭಯಂಕರ ಕಲಕಿದ್ದು ನೀರು.
ಏ ನಾವೇ ನೋಡ್ತಿಲ್ಲಪ್ಪ ಇಲ್ಲಿಗೆ. ನಾ ಇಪ್ಪತ್ತು ವರ್ಷ ಆಗಿತ್ತು ಬರ್ಬೇಕಂದ್ರೆ ಆಗಿದ್ದಿಲ್ಲ ನೋಡು. ಸದ್ಯ ಮತ್ತೆ ಎರಡ್ ಸಲ ನಡ್ಕೋತ ಬಂದಿದ್ದ.
ಹಲೋ
ಹಿಡಿ
ಹಲೋ ಹಲೋ,
ಪಕ್ಷಿ ಆ ಪಕ್ಷಿ ತೋರ್ಸ.
ಹಾ, ನೀರ್ ನೀರ್ ಕಾಣ್ಲಕತ್ತಾವ? ನೀರು
ನೀರು ಕಾಣತ್ತವ
ಒಳಗೆ ಹಿಡಿಬೇಡ, ಬುಳಂಗದ ಮತ್ತೆ ಕೈ ಜೋಡಿ
ನೀರ್ ಕಾಣಿಸ್ತಾವ?
ಹಾಗಾರ
ಇಲ್ಲ, ಒಳಗ್ ಬುಳಂಗದ.
ಒಳಗೆ? ಹಾ ಕಾಣಿಸ್ತದ.
ಗಂಗಾ ನದಿ ಕಾಣಿಸ್ತದ? ಆ
ಹೊಸ ಅವನು ಹಂಗೆ ಅಂತ.
ಏನ್ ಹಾರ್ಲಕತ್ತೈತಿ ಕೇಳೋದು.
ಅವು ಏನಾಗತ್ತ
ಅವೇನ್ ಹಾರ್ಲಕತ್ತಾವ?
ಗುಬ್ಬಿ ಪರವಾರ ಬಾತ್ಕೊಳ್ಳಿ.
ಬಾತ್ಕೋಳಿ
ಯಾಕೆ
ಕಾಣಿಸ್ತಾವ?
ಎಲ್ಲಿ ಐತಲ್ಲ, ಇಲ್ಲೇ ತರ್ತಾನೆ ಮತ್ತೆ ಹೊಳೆ ದಂಡಿಗೆ.
ಕಿಲ್ ಕಿಲ್ಲ ನೋಡು, ಕಿಲ್ ಯಾ ಕಿಲ್ ಕಿಲ್ಲ ಅವ.
ಹಾ, ಇಲ್ಲ ನೋಡಿ ಇಲ್ಲಿ. ಆಗ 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 ಹಾರ್ದು ಸಮುದ್ರ
ಆಗ ಹಾರ್ದ ನೋಡು. ಅವ್ರಿಗೆ ಏನ್ರಿ ನಿಂತಲೇ ಮುಳುಗ್ಸಾಕತ್ತಾರಲ್ಲ.
ಇಲ್ಲಿ ಬಹುಶಃ ಇಲ್ಲೇ ತರ್ಬೇಕಂತ ಜಳಕಕ್ರಿ.
ನಾನಕದೇ ನನಗೂ ಅದೇ ಅನ್ಸಾಕತ್ತದ ಈಗ.
ಬೋಟ್ನಾಗೆ ಮಾಡೋದೇನು ಜಳಕ?
ಬೋಟ್ ಕಾಣಿಸ್ತಾವ?
ನಾನು ಅದೇ ನನಗೂ ಹಂಗೆ ಅನ್ಸಾಕತ್ತದ.
ಇಲ್ಲ, ತಳಗಿಳಿಸ್ತಾರ, ಮಾಡಿರ್ತಾರ ಕಟ್ಟಿಗೆ ಮೇಲೆ ನಿಂತ್ಕೆ ಅಲ್ಲೇ ಜಳಕ
ಅಲ್ಲಿ ಜಾಗನೇ ಇಲ್ಲಿ ತಗಲ್ಸಕ.
ಕಾಣಿಸ್ತಾವ?
ಮಾಡೋದು. ನೀರಿಗ ಇಟ್ಟಿರ್ತಾವ
ಆ
ಓ ಹೋ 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 ಹೋ.
ಮುಳುಗೋದು ಹೇಳೋದ, ಭಾಳ ಕೆಲ್ಸನೇ ಇಲ್ಲ.
ಹ್ಮ್ ಹ್ಮ್
ಬಾಸ್ ಇಲ್ಲೇನೆ? ಓ ಬಾಸ್ ಬಾಸ್ ಬಾಸ್
ಮುಳ್ಗದು ಹೇಳದು, ಮುಳ್ಗದು ಹೇಳದು.
ಕಾಣಿಸ್ತಾವ ಬೋಟ?
ಓ ಕಟ್ಟಿಗೆದಾಗ್ತದ ಮ್ಯಾಗ ಹಿಂಗೆ ಬಡ್ದಾರ ಪ್ಲೇಟ್ ಇವು.
ದೇವಸ್ಥಾನ ನೋಡಲ್ಲಿ.
ಏ ಕಡೆ ತಗೋ, ಆ ಕಡೆ ಹೊಂಟ್ ನೋಡು ಬಟ್ಟೆ ಅದ್ರಾಗ ನಮ್ ಬ್ಯಾಗ.
ಆ
<laughs>
ಬೋಟ್ ಕಾಣಲ್ದನ್ ಮತ್ತೆ ನವಿ.
ಪಾಪ ಮುತ್ಯಾಗ ಭಾಳ ಮಜಾಕ್ ಮಾಡತ್ತ ನಾವು.
ಹಾ, ನವಿ ನವಿ. ಓ
ಓ ಇಲ್ಲೇ ಮಾಡ್ಯಾರ ನೂರು ಲೆಕ್ಕ. ಓ ಮೂರು ಮೂರು ತರಿ ಬಿ ಮಾಡ್ತಾರ ನೂರು ಒಟ್ಟಿಗೆ.
ಹಾ,
ಯಾಪ್ರಿ ಎಲ್ಲ ಬೋಟ್ನಾಗೆ ಪೂರ ಇಲ್ಲೇ.
ಹೆಂಗ್ ಕಾಣಿಸ್ತಾವ? ಅಂಗಿ ಕಾಣಿಸ್ತದ? ಹಾ, ನದಿಯಾಗ ಅಂಗಿ ಕಾಣಿಸ್ತದ?
ಜಳಕ ಮಾಡ್ತಾರ ನೋಡಿ ಕೆಲಿಗ.
ಮತ್ತೆ ನಿಮ್ಗೆ ಅದೇ ಅಂದಲ್ಲ ಅಲ್ಲೇ ಇಳಿಸ್ತಾರ. ಹಾಂ ಕಾಂಗ್ ಇಳಿಸ್ತಾರ ಕೆಳಗಲ್ಲಿ.
ಹಂಗ ಜಳಕ ಮಾಡ್ತಾರ ಇಲ್ಲ?
ಹಾಂ ಹಾಂ ಬರ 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 ಬರ.
ಮುನಿಗೆ ಮುನಿಗೆ
ಅದೇ ಎರಡು ತರಿ ಬಿ ಅಲ್ಲೇ ನಿಂತಲ್ಲೇ ಶಿವನಮ್ಮ.
ನಂದಿ
ಅದೇ ಕತೆ ಗೊತ್ತೈತೆ ಹಂಗ, ಕನ್ಫರ್ಮ್ ಐತಿ ಲೆಕ್ಕ ಮ್ಯಾಗ.
ನಂದಿ.
ಹಾಂ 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 ಹ್ಞೂ
ಈಗ ನಾನು ಜಳಕ ಮಾಡ್ತೀನಿ ಈಗ.
ಕುಂತಾರೋಡು ಕಾಕ ಜಳಕ ಮಾಡಿ.
ಹಾ, ನಾನು ಜಳಕ ಮಾಡ್ತೀನಿ ಈಗ.
ಓಯ್ ಕಾಕೋ ಚಟ್ಲು ಕಟ್ಟ ತಕ ಕಾಕು ಬಡಿತದ ಬಡಿತದ ರೆಪಲತ್ತದ ಬಡಿತ್ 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 ಢನ್.
ಏ ಬಾಯ್ ಬಾಯ್. ಇಡ್ಲಿ.
ಹಲೋ ಒಂಟಿ ಮ್ಯಾಗ ಕೊಡಮ್ರಿ ಈಗ.
ಪ್ರಯಾಗ್ರಾಜ್ ಪ್ರಯಾಗ್ರಾಜ್
ನೋಡಿ ಹೆಂಗ ಜೊತೆಗೆ ತೆಗಿತದ ಹೆಂಗ.
ಅಲ್ಲ ಹಲೋ ಈಗ ಒಂಟಿ ಮ್ಯಾಗ ಕೊಡಮ್ರಿ, ಒಂಟಿ ಮ್ಯಾಗ
ಸಮುದ್ರ. ಇಡ್ಲಿ ಇಡ್ಲಿ. ಬಾಯ್.
ಜಾಕೆಟ್ ಹಾಕೊಂಡು ನೀವು ತರ್ಲ ಅಂತ.
ಜಾಕೆಟ್ ತಗೊಂಡ್ಬರ್ಲೇನಪ್ಪ?
ತಗೊಂಬ ಅಂತಾರ ಬಿಟ್ರ ಅವ್ರು.
ಆಯ್ತಾಯ್ತು.
ಅಬಾ ಓ ಇದು ಹಾಕ್ಯಾರಲ್ಲ ಕಂಬ.
ಹಾ ರೀ.
ಹಾಂ, ಪೂರ ಮ್ಯಾಗಿದ್ದು ಕಂಬ.
ಮ್ಯಾಲ ಕಂಬ ಮಾಡ್ರಿ, ಮ್ಯಾಲ ಸಿಬಿದಾವ ಬಟ್ಟಿ.
ಹೌದು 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 ಹೌದು.
ಯಾ ಬಟ್ಟಿ ಸಿಬಿದ್ದಿಲ್ಲ ಅಲ್ಲಿ.
ಅಲ್ಲಿ ತನ ನೀರು ಬಂದು
ಸಿಬಿದಾರಪ್ಪ
ಅಂದಾಗ ಎಲ್ಲಿ ಪೂರ ಅವೆಲ್ಲ ಏನು ಕೊಂಪಿ ಗಿಂಪಿ ಎಲ್ಲ ಜೋಪಡಿ ಪಾಪಡಿ ಹೋಗಿರ್ತಾವ್ರಿ.
ಅವು ಮುಣಿಗ್ಯಾವಲ್ಲ, ಅವು ಮುಣಿಗ್ಯಾವು, ಅವು ಮುಣಿಗ್ಯಾವು. ಹಾ, ಕಮ್ಮಿ ಮುಣಿಗ್ಯಾವ ಪೂರಾ ಅವು.
ಹಾ, ಮುಳುಗೆ ಮುಳುಗ್ಯಾವ್ರಿ ಸರಿ.
ಕಾಕ ಫುಲ್ ಖುಷಿ ನೋಡು.
ಲೈಟಿಂಗ್ ಕಂಬವಲ್ಲ ವಯರ್ ಬಿಚ್ಕೊಂಡು
ये आपका जमुना जी आया,
ಹಾಂ,
ಹೋಗ್ಯಾರಲ್ಲ.
ಯಮುನಾ,
बाजू गंगा अम्मा है,
ಉದರ್ ಗಂಗಮ್ಮ
ಗಂಗಾ,
गंगा यमुना दोनों ज्वाइंट है।
ಯही ಪೇ
ಸರಸ್ವತಿ,
सरस्वती गुप्त है,
ಓ ನೀಚೆ
ಸರಸ್ವತಿ ಗುಪ್ತಾಯ.
त्रिवेणी संगम।
ತ್ರಿವೇಣಿ ತ್ರಿವೇಣಿ ಸಂಗಮ.
ಇವೆರಡೇ.
ಮೊದಲ್ ಮೊದಲ್ ನೀರು ಬೇರೆ ಬೇರೆ ಕಾಣಿಸ್ತೈತ್ರಿ, ಕಾಣಿಸಲ್ಲ ಈಗ.
ಅದು ಗುಪ್ತ ಹೌದ್ರಿ, ಅದು ಪೂರ ಬತ್ ಹೋಗ್ಯದ.
ಏ ಗೊತ್ತಾಗ್ತದೆ, ಇರ್ತಾವ.
ಹ್ಞೂ ಹ್ಞೂ
ಈ ಸರಸ್ವತಿ ಹೊಟ್ಟೆ ನೀರೇ ಕಾಣಲ್ಲ.
ಹ್ಞೂ ಕಾಣಲ್ರಿ
ಹ್ಮ್.
ಬ್ರಿಡ್ಜ್ ಬಲ್ಲಿ
ನಾಲ್ಕು ಕಿಲೋಮೀಟರ್,
ಏ ಆಟ
ಎಲ್ಲಿ ಕೂಡೋದಿಲ್ರಿ ಇವು?
ಎರಡು ಕಿಲೋಮೀಟರ್.
ಹಾಂ, ಅದೇ ಹೊಸದು ಹ್ಯಾಂಗಿಂಗ್ ಬ್ರಿಡ್ಜ್ ಅದು ಇದು ಬರ್ತದೆ ಬ್ರಿಡ್ಜ್, ಈ ಟೈಪ್ ಬರಲ್ರಿ ಅದು. ಅದು ಮಾಮೂಲಿ.
ಹೊಸದದು ಈಗ ಈಗಿನ ಟೆಕ್ನಾಲಜಿ ಐತೆ.
ಹಾಂ, ಅದೇ ರೀ, ಅದೇ ರೀ ಹ್ಯಾಂಗಿಂಗ್ ಬ್ರಿಡ್ಜ್ ಅಂತಾರ ಅದು. ತೂಗು ಸೇಮ್ ಹಿಂಗೆ.
ಈಗ ಮಣ್ಣು ಇದಕ್ಕೆ ಸಿಗಂದೂರು ಮಾಡ್ಯಾರಲ್ಲ.
ಹಾಂ, ಐತೆ ನೋಡ್ರಿ. ಇಲ್ರಿ ಸದ್ ಎಲ್ಲಿ ಕೂಡ್ತಾರ ಮುಂದೆ ನೀರು?
ಇಲ್ಲಿ ಮುಂದೆ ಕೊಡ್ತದೆ ಈ ಕಡೆ. ಇದು ಈ ಕಡೆ ಬರ್ತದ, ಇದು ಈ ಕಡೆ ಬಂದು ಹಿಂಗ್ ಮುಂದೆ ಕೊಡ್ತದ.
ಹಾಂ ಹಾಂ.
ಇಲ್ಲೇ ಕುಡೋ ಜಾಗ ಇದು.
ಓ, ಅದಕ್ಕೆ ಇಡ್ತಾನೆ ಹಚ್ಚಾರ ನೋಡು ನಡು.
ಹ್ಮ್ ಹ್ಮ್.
ಹಿಂಗೆ ಹಿಂಗೆ ಹೋತಂದ್ರೆ ಆಯ್ತು.
ಹ್ಞೂ
ಹಾಕ್ಬಿಡ್ತೀನಿ.
ತೆಗಿ.
ಈ ಕಡೆ.